ಭಾರತದಲ್ಲಿ electric ವಾಹನಗಳ ಬೇಡಿಕೆಯು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಪ್ರಪಂಚದ ಇತರ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳ ರೀತಿಯಲ್ಲಿ ಭಾರತದಲ್ಲೂ ಐಷಾರಾಮಿ ಕಾರು ಬ್ರ್ಯಾಂಡ್ಗಳು ತಮ್ಮ electric ಕಾರುಗಳನ್ನು ಮಾರಾಟ ಮಾಡಲಾಗ್ತಿದೆ. ದೇಶದ ಅತಿದೊಡ್ಡ ಕಾರು ತಯಾರಕ ಕಂಪನಿಯಾದ maruti suzuki ಕಂಪನಿಯು ತಡವಾದರೂ ಇದೀಗ ಭಾರತದಲ್ಲಿ ತನ್ನ ಮೊದಲ electric ಕಾರನ್ನು ಬಿಡುಗಡೆಗೊಳಿಸಿ electric ವಾಹನ ರಂಗಕ್ಕೆ ಪ್ರವೇಶಿಸಲು ರೆಡಿಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಆಟೋ ಎಕ್ಸ್ಪೋದಲ್ಲಿ maruti suzuki ಕಂಪನಿಯು ತನ್ನ ಈ ಹೊಸ ಇ ವಿಟಾರಾ ಕಾರನ್ನು ಅನಾವರಣಗೊಳಿಸಿದೆ. ಈ ಹೊಸ maruti suzuki e Vitara ಈ ಹಾರ್ಟೆಕ್ಟ್ ಪ್ಲಾಟ್ಫಾರ್ಮ್ನಿಂದ ಆಧಾರವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಭಾರತದ ಆಟೋ ಎಕ್ಸ್ಪೋದಲ್ಲಿ ಮತ್ತು ನಂತರ ಅಕ್ಟೋಬರ್ನಲ್ಲಿ ಜಪಾನ್ ಮೊಬೈಲಿಟಿ ಶೋನಲ್ಲಿ ಪ್ರದರ್ಶಿಸಲಾದ maruti ಇವಿ ಎಕ್ಸ್ ಕಾನ್ಸೆಪ್ಟ್ನಿಂದ ಸ್ಫೂರ್ತಿ ಪಡೆದಿದೆ ಈ ಕಾರು. ಪರಿಸರ ಸ್ನೇಹಿ maruti suzuki electric car ಆಕರ್ಷಕವಾಗಿ ವಿನ್ಯಾಸಗೊಳಿಸಲಾಗಿದೆ, ಅಂದ್ರೆ ರೆಡಿ ಮಾಡಲಾಗಿದೆ ನೀಟಾಗಿ. ಇನ್ನು ಈ ಕಾರ್ನ ಉದ್ದಳತೆಯ ಬಗ್ಗೆ ಮಾತನಾಡೋದಾದ್ರೆ, ಹೊಸ maruti suzuki e Vitara ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೈದು ಎಂ ಎಂ ಉದ್ದ ಇದೆ, ಒಂದ್ ಸಾವಿರದ ಎಂಟುನೂರ ಎಂ ಎಂ ಅಗಲ, ಒಂದ್ ಸಾವಿರದ ಆರುನೂರ ಮೂವತ್ತೈದು ಎಂ ಎಂ ಎತ್ತರ, ಎರಡ್ ಸಾವಿರದ ಏಳ್ನೂರ ಎಂ ಎಂ ವೀಲ್ ಬೇಸ್ ಮತ್ತು ನೂರ ಎಂಬತ್ತು ಎಂ ಎಂ ಗ್ರೌಂಡ್ ಕ್ಲಿಯರೆನ್ಸ್ ಅನ್ನ ಹೊಂದಿದೆ. ಇನ್ನು ಈ electric ಎಕ್ಸ್ ಯು ವಿಯ ಎ ಡಬ್ಲ್ಯೂ ಡಿ ಸಿಸ್ಟಮ್ ವಾಹನದ ಟ್ರಾಕ್ಷನ್ ಅನ್ನು ನಿರ್ವಹಿಸುತ್ತದೆ ಮತ್ತು ಏನಾದರೂ ಸಿಕ್ಕಿಕೊಳ್ಳುವುದನ್ನು ಕೂಡ ತಪ್ಪಿಸುತ್ತದೆ. ಇನ್ನು ವಿನ್ಯಾಸದ ಬಗ್ಗೆ ಹೇಳೋದಾದ್ರೆ, ಈ electric ಕಾರಿನ ಹೊರಭಾಗದಂತೆಯೂ ಒಳಾಂಗಣವನ್ನು ಕೂಡ ಸ್ಟೈಲಿಶ್ ಆಗಿ ರೆಡಿ ಮಾಡಲಾಗಿದೆ. ಈ ಕಾರ್ನಲ್ಲಿ ಒನ್ ಪೀಸ್ ಡಿಸ್ಪ್ಲೇ, ಸೆಂಟರ್ ಕನ್ಸೋಲ್ಗೆ ವಿನ್ಯಾಸ, ವರ್ಟಿಕಲ್ ಏರ್ ವೆಂಟರ್ ಮತ್ತು ಫ್ಲಾಟ್ ಬಾಟಮ್ ಸ್ಟೀರಿಂಗ್ ವೀಲ್ ಅನ್ನು ಹೊಂದಿದೆ. ಸುಜುಕಿ ಇ ವಿಟಾರಾ ವಿನ್ಯಾಸವು ಒರಟಾದ ಎಸ್ ಯು ವಿ ಅಂಶಗಳೊಂದಿಗೆ ಹೈಟೆಕ್ ಫೀಚರ್ಸ್ಗಳನ್ನ ಹೊಂದಿವೆ. ಈ ಮಾದರಿಯು ದೊಡ್ಡ ಟೈರ್ಗಳು, ಉದ್ದವಾದ ವೀಲ್ ಬೇಸ್ ಮತ್ತು ಸಾಹಸಮಯ ಡ್ರೈವ್ಗಾಗಿ ದೃಢವಾದ ನಿಲುವನ್ನು ಹೊಂದಿದೆ. ಇನ್ನು ಫೀಚರ್ಸ್ ಬಗ್ಗೆ ಹೇಳೋದಾದ್ರೆ, ಈ maruti electric ಕಾರ್ನಲ್ಲಿ ಎರಡು spoke multi function steering wheel, ಮುನ್ನೂರ ಅರವತ್ತು ಡಿಗ್ರಿ ಕ್ಯಾಮೆರಾ, ವೆಂಟಿಲೇಟೆಡ್ ಫ್ರಂಟ್ ಸೀಟ್ಗಳು, ಸ್ವಯಂ ಹೋಲ್ಡ್ ಫಂಕ್ಷನ್ ಒಂದಿಗೆ E P B, wireless mobile charger, automatic climate control ಮತ್ತು ಕ್ರೂಸ್ ಕಂಟ್ರೋಲ್ ಅನ್ನು ಹೊಂದಿದೆ. ಇನ್ನು ಈ ಕಾರು ಎಡಿಎಎಸ್ ಸೂಟ್ ಅನ್ನು ಪಡೆದ ಮೊದಲ maruti ಕಾರು ಮತ್ತು ಇಲ್ಲಿ ಇದು ಲೆವೆಲ್ ಟು ಆವೃತ್ತಿಯನ್ನು ಕೂಡ ಪಡೆದಿದೆ. ಇದರೊಂದಿಗೆ ten way power adjustable driver seat, ಹಿಂಬದಿ ಸೀಟ್ಗಳಿಗೆ ಸ್ಲೈಡಿಂಗ್ ಮತ್ತು ರೀಕ್ಲೈನಿಂಗ್ ಫಂಕ್ಷನ್, ಏಳು ಏರ್ ಬ್ಯಾಗ್ಗಳು, ಹಾರ್ಮನ್ ಕಾರ್ಡನ್ ಮೂಲದ ಮ್ಯೂಸಿಕ್ ಸಿಸ್ಟಮ್, ಡ್ರೈವ್ ಮೋಡ್ಗಳು, ambient lighting, ಹತ್ತು ಪಾಯಿಂಟ್ ಒಂದು ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಹತ್ತು ಪಾಯಿಂಟ್ ಎರಡು ಐದು ಇಂಚಿನ ಇನ್ಸ್ಟ್ರುಮೆಂಟ್ ಕನ್ಸೋಲ್ ಸಹ ಹೊಂದಿದೆ. ಇನ್ನು ಈ ಕಾರಿನಲ್ಲಿ ಟಿಪಿಎಂಎಸ್ ಮತ್ತು ಮುಂಭಾಗ ಮತ್ತು ಹಿಂಭಾಗದಲ್ಲಿ ಡಿಸ್ಕ್ ಬ್ರೇಕ್ಗಳನ್ನ ಹೊಂದಿದೆ. ಇನ್ನು battery pack, Maruti e Vitara electric car ನಲವತ್ತೊಂಬತ್ತು ಕೆ ಡಬ್ಲ್ಯೂ ಹೆಚ್ ಮತ್ತು ಅರವತ್ತೊಂದು ಕೆ ಡಬ್ಲ್ಯೂ ಹೆಚ್ ಬ್ಯಾಟರಿ ಪ್ಯಾಕ್ಗಳೊಂದಿಗೆ ನೀಡಲಾಗ್ತಿದೆ. ಪ್ರತಿಯೊಂದು ಒಂದೇ electric ಮೋಟಾರ್ನೊಂದಿಗೆ ಜೋಡಿಸಲಾಗಿದೆ. ಚಿಕ್ಕ ಘಟಕವು ನೂರ ನಲವತ್ತೆರಡು ಬಿಪಿಎಚ್ ಅನ್ನು ಉತ್ಪಾದಿಸುತ್ತದೆ, ಆದರೆ ದೊಡ್ಡ ಘಟಕವು ನೂರ ಎಪ್ಪತ್ತೆರಡು ಬಿಪಿಎಚ್ ಅನ್ನು ಅಭಿವೃದ್ಧಿಪಡಿಸುತ್ತೆ. ನೂರ ತೊಂಬತ್ತೆರಡು ಎನ್ಎಂನ ಟಾರ್ಕ್ ಔಟ್ಪುಟ್ ಎರಡು ಆವೃತ್ತಿಗಳಿಗೆ ಸಾಮಾನ್ಯವಾಗಿದೆ. ಈ maruti suzuki electric car ಐದು ನೂರಕ್ಕೂ ಹೆಚ್ಚು ಕಿಲೋಮೀಟರ್ ರೇಂಜ್ ಅನ್ನು ನೀಡುತ್ತೆ. ಈ ಇ ವಿಟಾರಾ ಕಾರಿನಲ್ಲಿ ಸುಧಾರಿತ ಬಿಇವಿ ಪವರ್ ಟ್ರೈನ್ನಿಂದ ಚಾಲಿತವಾಗಿದೆ. ಇದು ಸುರಕ್ಷತೆಗೆ ಮತ್ತು ವಿಶ್ವಾಸಾರ್ಹತೆಗೆ ಹೆಸರುವಾಸಿಯಾದ ಲಿಥಿಯಂ ಐರನ್ ಫಾಸ್ಫೇಟ್ ಬ್ಯಾಟರಿಗಳಿಂದ ನಡೆಸಲ್ಪಡುವ ಮೋಟಾರ್ ಮತ್ತು ಇನ್ವರ್ಟರ್ ಅನ್ನು ಸಂಯೋಜಿಸುವ ದಕ್ಷವಾದ ಎಕ್ಸೆಲ್ ಅನ್ನು ಬಳಸುತ್ತದೆ. ಈ ಸೆಟಪ್ ಸ್ಟಾಪ್ ಆಗಿರುವುದಕ್ಕೆ ಎಕ್ಸಲೇಟರ್ ಮಾಡುತ್ತದೆ ಮತ್ತು ಇದು ಪ್ರಬಲವಾದ ಓವರ್ಟೇಕಿಂಗ್ ಪವರ್ ನೀಡುತ್ತೆ. ಇನ್ನೇನು, ನೀವು ಕೂಡ ಈ ಕಾರನ್ನು ಪರ್ಚೇಸ್ ಮಾಡಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, Public Choice Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.